Hi all, welcome back to my YouTube channel Roopa vlogs Kannada. ತುಂಬ ದಿನ ಆದಮೇಲೆ ನಾನು ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂತ ಅಂದರೆ ಮದುವೆ ಸೀರೀಸ್ನ ಅಪ್ಲೋಡ್ ಮಾಡ್ತಿದ್ದೆ, ಬಟ್ ಸ್ಟಾಪ್ ಮಾಡಿ ಇವಾಗ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ರೀಸನ್ ಇಷ್ಟೇ, ಇದು ಮಕರ ಸಂಕ್ರಾಂತಿ ಹಬ್ಬದ ವಿಡಿಯೋ ಆಗಿರೋದ್ರಿಂದ ತುಂಬ ಲೇಟಾಗಿ ಪೋಸ್ಟ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳಿ ನಾನು ಮಧ್ಯದಲ್ಲಿ ಇದನ್ನು ಪೋಸ್ಟ್ ಮಾಡ್ತಾಯಿದ್ದೀನಿ. ಮತ್ತು ಮ್ಯಾರೇಜ್ ವೀಡಿಯೋಸ್ನ ಕಂಟಿನ್ಯೂಷನ್ ಆಗಿ ನಾಳೆಯಿಂದ ಅಪ್ಲೋಡ್ ಮಾಡ್ತೀನಿ. ಬಂದು ಸಂಕ್ರಾಂತಿ ಹಬ್ಬದ ದಿನದ vlog. ಸಂಕ್ರಾಂತಿ ಹಬ್ಬದ ದಿನ ನಾನು ಯಾವ್ಯಾವ ಅಡುಗೆ ಮಾಡಿದ್ದೆ, ಯಾವ ರೀತಿ ಪೂಜೆ ಮಾಡಿದ್ದೆ ಅನ್ನೋ ಕಂಪ್ಲೀಟ್ ವೀಡಿಯೋನ ಇದೇ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ದಯವಿಟ್ಟು ವ್ಲಾಗ್ನ ಪೂರ್ತಿಯಾಗಿ ನೋಡಿ. ಒಂದು ವೇಳೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನ್ನ ವೀಡಿಯೋ ನೋಡ್ತಾ ಇರೋರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಬ್ಬದ ಹಿಂದಿನ ದಿನವೇ ನಾನು ಎಲ್ಲ ಪ್ರಿಪ್ರೇಷನು ಮಾಡ್ಕೊಂಡಿದ್ದೆ. ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಪೂಜೆ ಸಾಮಾನೆಲ್ಲ ತೊಳೆದು ಬೆಳಗ್ಗೆ ನೀಟಾಗಿ ಅರೇಂಜ್ ಮಾಡಿ ಇಟ್ಕೊಂಡಿದ್ದೆ. ಯಾಕಂತಂದರೆ ಬೆಳಗ್ಗೆ ಎದ್ದು ಅದೆಲ್ಲ ಮಾಡೋಕ್ಕೆ ತುಂಬಾ ಲೇಟ್ ಆಗಿಬಿಡುತ್ತೆ. ನಾನು ಮಾರ್ನಿಂಗ್ ಬೇಗ ಪೂಜೆ ಮಾಡಬೇಕು ಅಂತ ಹೇಳಿ ನಿನ್ನೆನೇ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಮಾರ್ನಿಂಗ್ ಫೋರ್ ಓ ಕ್ಲಾಕಿಗೆ ಎದ್ದು ಏನು ಕ್ಲೀನಿಂಗ್ ಕೆಲಸ ಇರುತ್ತೋ ಅದೆಲ್ಲ ಮುಗಿಸಿ ಸ್ನಾನ ಮಾಡಿ ಈಗ ಅಡುಗೆ ಮಾಡ್ಕೊಳ್ಳೋಕೆ ಬಂದಿದ್ದೀನಿ. ಸಂಕ್ರಾಂತಿ ಹಬ್ಬದಲ್ಲಿ ದೇವ್ರ ಎಡೆಗೆ ಅಂತ ಹೇಳಿ ಅವರೆಕಾಯಿ, ಗೆಣಸು, ಕಡಲೆಕಾಯಿ, ಕಬ್ಬು, ಎಳ್ಳು, ಬೆಲ್ಲ ಎಲ್ಲ ಇಡ್ತಾರೆ. ಸೊ ಅದನ್ನೆಲ್ಲ ಇಟ್ಟು ಒಂದೇ ಸಲ ಪೂಜೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ನಾನು ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ ಕೂಡ ಮಾಡ್ತಾಯಿದ್ದೀನಿ. ಪೊಂಗಲ್ ಕೂಡ ಈ ಹಬ್ಬದಲ್ಲಿ ವಿಶೇಷವಾಗಿರುತ್ತೆ. ಸಿಹಿ ಪೊಂಗಲ್ ಮಾಡೋದಕ್ಕೆ ನಾನಿಲ್ಲಿ ನಾನು ಓಂ ಶಕ್ತಿಗೆ ಹೋಗಿದ್ದೆ ಈಗ ಟೂ ಡೇಸ್ ಬ್ಯಾಕು. ಅಲ್ಲಿ ಇರ್ಮುಡಿ ಅಕ್ಕಿ ಮತ್ತು ಇರ್ಮುಡಿ ಕಾಯಿನ ನಮಗೆ ಕೊಟ್ಟಿದ್ದರು. ಅದೇ ಅಕ್ಕಿ ಮತ್ತು ಅದೇ ಕಾಯಿನ ಯೂಸ್ ಮಾಡಿಕೊಂಡು ಇಲ್ಲಿ ಸಿಹಿ ಪೊಂಗಲ್ ಮಾಡ್ಕೊತಾ ಇದ್ದೀನಿ. ಸಿಹಿ ಪೊಂಗಲ್ ಸಪ್ರೇಟು, ಖಾರ ಪೊಂಗಲ್ ಸಪ್ರೇಟಾಗಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇರುಮುಡಿ ಅಕ್ಕಿಯಿಂದ ಖಾರದ ಐಟಮ್ ಏನು ಮಾಡಬಾರ್ದು ಅಂತ ಹೇಳಿ ಸಪ್ ಸಪ್ರೇಟ್ ಮಾಡ್ಕೊತೀನಿ. ಇಲ್ಲಾಂದರೆ ಒಂದೇ ಸಲ ಕೂಗಿಸ್ಕೊಂಡು ಸಪ್ರೇಟ್ ಮಾಡಿಕೊಂಡು ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ ಒಂದೇ ಸಲ ಮಾಡ್ತಿದ್ದೆ. ಕಡಲೆಕಾಯಿನ ನಾನು ಬೇಯಿಸ್ತಾಯಿಲ್ಲ, ಯಾಕಂದರೆ ಕಡಲೆಕಾಯಿ ಸಿಗಲಿಲ್ಲ ಈ ಊರಲ್ಲಿ. ಸೊ ಅದಕ್ಕೋಸ್ಕರ ಫಸ್ಟು ಅವರೆಕಾಯಿನ ಬೇಯಿಸಿ ತೆಗೆದಿಟ್ಟು ಅದಾದಮೇಲೆ ಅದೇ ಕುಕ್ಕರ್ಗೆ ನಾನು ಗೆಣಸನ್ನ ಹಾಕಿ ಬೇಯಿಸ್ತಾ ಇದ್ದೀನಿ. ಎರಡು ಒಟ್ಟಿಗೆ ಬೇಯಿಸಿದ್ರೆ ಅದು ಒಂದು ಬೆಂದಿರುತ್ತೆ, ಒಂದು ಬೆಂದಿರಲ್ಲ ಅಂತ ಹೇಳಿ ಸಪ್ ಸಪ್ರೇಟ್ ಬೇಯಿಸ್ಕೊಳ್ತಾ ಇದ್ದೆ. ಸಿಹಿ ಪೊಂಗಲ್ಗೆ ಅಕ್ಕಿನೆಲ್ಲ ಕೂಗಿಸ್ಕೊಂಡು ಆದಮೇಲೆ ಮತ್ತೆ ಖಾರ ಪೊಂಗಲ್ಗೆ ಅಕ್ಕಿ, ಹೆಸರು ಬೇಳೆ, ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಳ್ತಿದ್ದೀನಿ. ಸಪ್ ಸಪ್ರೇಟಾಗಿ ಬೇಯಿಸೋದ್ರಿಂದ ಉಪ್ಪು ಕೂಡ ಬೇ ಅದರಲ್ಲೇ ಹಾಕೊಬೋದು, ಬಟ್ ಒಟ್ಟಿಗೆ ಮಾಡಿದ್ರೆ ಉಪ್ಪು ಹಾಕೋದಿಲ್ಲ ನಾನು. ಈಗ ಸ್ಟವ್ ಮೇಲೆ ಕುಕ್ಕರ್ ಇಟ್ಟಿರೋದ್ರಿಂದ ಅದು ಕೂಗಿ ವಿಸಿಲ್ ಹಿಡಿಯೋವರೆಗೂ ಟೈಮ್ ಇತ್ತು. ಅಷ್ಟರಲ್ಲಿ ದೇವ್ರ ಮನೇಲಿರೋ ದೇವ್ರ ಫೋಟೋಗೆಲ್ಲ ಹೂವು ಹಾಕೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಮೊದಲೇ ಹೇಳ್ದಾಗೆ ನಾನು ಹಿಂದಿನ ದಿನವೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಪೂಜೆ ಸಾಮಾನೆಲ್ಲ ಕ್ಲೀನ್ ಮಾಡಿ ಅರೇಂಜ್ ಮಾಡಿ ಇಟ್ಕೊಂಡಿದ್ದೆ, ಲೇಟ್ ಆಗಬಾರ್ದು ಅಂತ ಹೇಳಿ. ಸೊ ಅದಕ್ಕೋಸ್ಕರ ಸಿಂಪಲ್ಲಾಗಿ ಇವತ್ತು ಕ್ಲೀನ್ ಮಾಡಿಕೊಂಡೆ ಅಷ್ಟೇ. ಮತ್ತು ಸಂಕ್ರಾಂತಿ ಹಬ್ಬದ ಹಿಂದಿನ ದಿನವೇ ಹಳ್ಳಿ ಸೈಡಲ್ಲೆಲ್ಲ ಮನೇಲಿ ಪೂಜೆ ಮಾಡಿ ಹೊಲ ಗದ್ದೆಗಳಿಗೂ ಪೂಜೆ ಮಾಡ್ತಾರೆ. ಅದ್ರದ್ದೇನೋ ಹೆಸರು ಹೇಳ್ತಾರೆ, ಅದು ನನಗೆ ಬರೋದಿಲ್ಲ. ಅದು ಮಾಡೋದ್ರಿಂದ ನಾನು ನಿನ್ನೆನೇ ದೀಪ ಹಚ್ಚಿದ್ದೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ. ಸೊ ಸಿಂಪಲ್ಲಾಗಿ ಇವಾಗ ದೇವ್ರ ಮನೆನ ಕ್ಲೀನ್ ಮಾಡಿಕೊಂಡು ಹೂವು ಹಾಕ್ಕೊಳ್ತಾ ಇದ್ದೀನಿ.
ನಾನಿವತ್ತು ದೇವ್ರ ಫೋಟೋಗೆಲ್ಲ ಸ್ವಲ್ಪ ಜಾಸ್ತಿನೇ ಹೂವು ಹಾಕ್ತಾಯಿದ್ದೀನಿ. ನನ್ನ ವ್ಲಾಗಲ್ಲೆಲ್ಲ ಸ್ವಲ್ಪ ಕಡಿಮೆ ಹೂವು ಯೂಸ್ ಮಾಡಿರೋದು ನೋಡಿದ್ದೀರಾ. ಬಟ್ ಇದು ವರ್ಷದ ಮೊದಲನೇ ಹಬ್ಬ, ಜೊತೆಗೆ ದೇವ್ರ ಫೋಟೋಗೆಲ್ಲ ಜಾಸ್ತಿ ಹೂವು ಹಾಕೋದ್ರಿಂದ ತುಂಬ ಲಕ್ಷಣವಾಗಿ ಕಾಣುತ್ತೆ ಮತ್ತು ಪೀಸ್ಫುಲ್ಲಾಗಿ ಕೂಡ ಕಾಣುತ್ತೆ. ಸೊ ಅದಕ್ಕೋಸ್ಕರ ಇವತ್ತು ನಾನು ಜಾಸ್ತಿ ಹೂವನ್ನೇ ತರಿಸ್ಕೊಂಡು ಹಾಕ್ತಾಯಿದ್ದೀನಿ. ಫಸ್ಟು ದೊಡ್ಡ ದೊಡ್ಡ ದೇವ್ರ ಫೋಟೋಸ್ಗೆಲ್ಲ ಹೂವು ಹಾಕಿ, ಸಣ್ಣ ದೇವ್ರ ಫೋಟೋಸ್ಗೆಲ್ಲ ಬಿಡು ಹೂವು ಇಟ್ಟು ನಾನು ಅರೇಂಜ್ ಮಾಡ್ಕೊತಾ ಇದ್ದೆ. ಇಷ್ಟೆಲ್ಲ ಅರೇಂಜ್ ಮಾಡೋ ಅಷ್ಟರಲ್ಲಿ ವಿಸಿಲ್ ಕೂಡ ಇಳ್ದಿತ್ತು. ಅಲ್ಲೂ ಕೂಡ ಅಡುಗೆ ಮಾಡೋಣ ಅಂತ ಹೇಳಿ ಇಷ್ಟಕ್ಕೆ ಸ್ಟಾಪ್ ಮಾಡಿ ನಾನು ಅಡುಗೆ ಮಾಡೋಕ್ಕೆ ರಿಟರ್ನ್ ಹೋದೆ.
ನಮ್ಮ ಗಿಡದಲ್ಲೇ ಸ್ವಲ್ಪ ದಾಸವಾಳ ಹೂವು ಬಿಟ್ಟಿತ್ತು, ಅದನ್ನ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ಬಿಡಿಸ್ಕೊಂಡು ಬಂದು ಅದನ್ನು ಕೂಡ ದೇವ್ರ ಫೋಟೋಗೆ ಇಟ್ಟು ರೆಡಿ ಮಾಡಿದೆ.
ಪೊಂಗಲ್ ಮಾಡೋದಕ್ಕೆ ನಾನು ಸ್ವಲ್ಪ ಅಕ್ಕಿ ಮತ್ತು ಹೆಸರುಬೇಳೆ ಹಾಕಿ ಕೂಗಿಸ್ಕೊಂಡಿದ್ದೆ. ಅದು ವಿಸಿಲ್ ಇಳಿದ ಮೇಲೆ ಒಂದು ಪಾತ್ರೆಗೆ ಸ್ವಲ್ಪ ಬೆಲ್ಲ ಹಾಕಿ ನೀರು ಹಾಕಿ ಕರಗಿಸ್ಕೊಂಡು ಅದಾದಮೇಲೆ ಕೂಗಿಸ್ಕೊಂಡಿರೋಂಥ ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಗ್ಲಾಸ್ ಹಾಲು ಸೇರಿಸ್ಕೊಂಡು ಸ್ವಲ್ಪ ತುಪ್ಪಕ್ಕೆ ದ್ರಾಕ್ಷಿ ಗೋಡಂಬಿ ಹುರಿದು ಹಾಕಿದ್ರೆ ಸಿಹಿ ಪೊಂಗಲ್ ರೆಡಿ ಆಗಿಬಿಡುತ್ತೆ. ಸೊ ಅದನ್ನು ಫಸ್ಟು ಸಿಹಿ ಪೊಂಗಲ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಖಾರ ಪೊಂಗಲ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಈಗ ಸಿಹಿ ಪೊಂಗಲ್ಗೆಲ್ಲ ರೆಡಿ ಆದಮೇಲೆ ಖಾರ ಪೊಂಗಲ್ ಕೂಡ ಕೂಗಿತ್ತು. ಸೊ ಅದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಸಿಹಿ ಪೊಂಗಲ್ಗೆ ಸ್ವಲ್ಪ ನೀರು ಜಾಸ್ತಿ ಸೇರಿಸ್ಕೊಂಡ್ಬಿಟ್ಟಿದ್ದೆ. ಅದನ್ನೇ ಚೆಕ್ ಮಾಡ್ಕೊತಾ ಇದ್ದೆ, ಜಾಸ್ತಿ ನೀರಾಗೋಯ್ತಲ್ಲ ಅಂತ ಹೇಳಿ. ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಕುದಿಸಿದ್ರೆ ಕಡಿಮೆ ಆಗುತ್ತೆ ಅಂತ ಹೇಳಿ ಬಿಟ್ಟೆ. ಈಗ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಜೀರಿಗೆ, ಮೆಣಸು, ಕರಿಬೇವು, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನೆಲ್ಲ ಒಟ್ಟಿಗೆ ಸೇರಿಸ್ಕೊಂಡು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಂದೊಂದಾಗಿ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ನಂಗೆ ಟೈಮ್ ಕೂಡ ಇರಲಿಲ್ಲ. ಆ ಕಡೆ ದೇವ್ರ ಪೂಜೆ ಕೂಡ ಮಾಡಬೇಕಾಗಿತ್ತು, ಈ ಕಡೆ ಸಿಹಿ ಪೊಂಗಲ್ಲು ಅದನ್ನೆಲ್ಲ ರೆಡಿ ಮಾಡ್ಕೋಬೇಕಾಗಿತ್ತು. ಅದಕ್ಕೆ ಒಂದೇ ಸಲ ಒಗ್ಗರಣೆ ಮಾಡಿಕೊಂಡೆ. ಒಗ್ಗರಣೆ ಮಾಡಿಕೊಂಡು ಅದನ್ನು ಕೂಗಿರೋಂಥ ಅನ್ನಕ್ಕೆ ಸೇರಿಸ್ಕೊಂಡು ಸ್ವಲ್ಪ ತುಪ್ಪ, ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊಂಡ್ರೆ ಖಾರ ಪೊಂಗಲ್ ಕೂಡ ರೆಡಿ ಆಗುತ್ತೆ. ಖಾರ ಪೊಂಗಲ್ ರೆಡಿ ಆಗೋಷ್ಟರಲ್ಲಿ ಸಿಹಿ ಪೊಂಗಲ್ ಕೂಡ ರೆಡಿ ಆಗಿತ್ತು. ಅದಾದಮೇಲೆ ಕಬ್ಬು ಅದೆಲ್ಲ ರೆಡಿ ಮಾಡ್ಕೊಳ್ಳೋದಿತ್ತು. ಸೊ ಅದಕ್ಕೋಸ್ಕರ ದೇವ್ರ ಎಡೆಗೆ ಏನೇನು ಬೇಕೋ ಅದನ್ನೆಲ್ಲ ಫಸ್ಟು ಒಂದು ಬಟ್ಲಿಗೆ ಹಾಕ್ಕೊಳ್ಳೋಣ ಅಂತ ಹೇಳಿ ಅರೇಂಜ್ ಮಾಡ್ಕೊತಾ ಇದ್ದೀನಿ. ಈಗ ಖಾರ ಪೊಂಗಲ್ಲು, ಸಿಹಿ ಪೊಂಗಲ್ನೆಲ್ಲ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಅವರೆಕಾಯಿ, ಗೆಣಸು ಮತ್ತು ಎಳ್ಳು ಬೆಲ್ಲನೆಲ್ಲ ಕೂಡ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಅರೇಂಜ್ ಮಾಡ್ಕೊತಾ ಇದ್ದೆ ದೇವ್ರ ಮನೇಲಿ ಇಡೋಕ್ಕೆ ಅಂತ ಹೇಳಿ.
ನಾನು ಯಾವುದೇ ಅಡುಗೆ ಮಾಡಿದ್ರೂ ಟೇಸ್ಟ್ ಮಾಡ್ತೀನಿ, ಯಾಕಂತಂದರೆ ನನಗೆ ಉಪ್ಪು ಖಾರ ಕರೆಕ್ಟಾಗಿ ಹಾಕೋದಕ್ಕೆ ಬರಲ್ಲ. ಬಟ್ ಇವತ್ತು ದೇವರ ಅಡುಗೆ ಇಡಬೇಕು ಅಂತ ಹೇಳಿ ಯಾವುದನ್ನು ಕೂಡ ಟೇಸ್ಟ್ ಮಾಡಿರಲಿಲ್ಲ. ಹೇಗಾಗುತ್ತೋ ಅಂತ ಅಂದ್ಕೊಂಡಿದ್ದೆ. ಪರವಾಗಿಲ್ಲ, ನಾನು ಪೂಜೆ ಎಲ್ಲ ಮುಗಿಸಿ ತಿಂದಾಗ ಚೆನ್ನಾಗೇ ಆಗಿತ್ತು ಅಡುಗೆ. ಯಾವುದು ಕೂಡ ಜಾಸ್ತಿ ಆಗಿರಲಿಲ್ಲ, ಯಾವುದು ಕೂಡ ಕಡಿಮೆ ಆಗಿರಲಿಲ್ಲ, ಎಲ್ಲ ಪರ್ಫೆಕ್ಟಾಗೇ ಇತ್ತು.
ಅಡುಗೆ ಎಲ್ಲ ಪ್ರಿಪೇರ್ ಮಾಡೋ ಅಷ್ಟರಲ್ಲಿ ದೇವ್ರ ಮನೇನ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ತಂದಿರೋ ಅಂಥ ಎಡೆನೆಲ್ಲ ದೇವ್ರ ಮುಂದೆ ಇಟ್ಟು ದೀಪ ಹಚ್ಚೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೆ. ಈ ಕಡೆ ಓಂ ಶಕ್ತಿ ಪ್ರಸಾದ ಕೂಡ ಇತ್ತು, ಅದನ್ನು ಇಟ್ಟು ನೆನ್ನೆ ಪೂಜೆ ಮಾಡಿದ್ದೆ. ಇವತ್ತು ತೆಗೆಯೋದು ಬೇಡ ಅಂತ ಹೇಳಿ ಅದ್ರ ಜೊತೆಗೇ ಎಡೆನೂ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಬಟ್ ಕಬ್ಬಿಡೋದನ್ನು ನಾನು ಮರ್ತೋಗ್ಬಿಟ್ಟಿದ್ದೆ. ಕಬ್ಬಿಡ್ದೇ ನಾನು ದೀಪ ಹಚ್ಬಿಟ್ಟಿದ್ದೆ. ಅದಾದಮೇಲೆ ನಮ್ಮ ಅತ್ತೆ ನೆನಪಿಸಿದ್ರು ಕಬ್ಬಿಟ್ಟಿಲ್ಲ ಅಂತ ಹೇಳಿ. ಸೊ ಮತ್ತೆ ಕಬ್ಬನ್ನ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಇಡೋಣ ಅಂತ ಹೇಳಿ ಕ್ಲೀನ್ ಮಾಡೋಕ್ಕೆ ಅಂತ ಹೇಳಿ ನನ್ನ ಹಸ್ಬೆಂಡ್ ಕ್ಲೀನ್ ಮಾಡ್ತಾಯಿದ್ರು. ಈಗ ಕಬ್ಬನ್ನೆಲ್ಲ ತಂದು ದೇವ್ರ ಮನೆ ಹತ್ರ ಇಟ್ಟು ನೆಕ್ಸ್ಟು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ದೇವ್ರ ಹಾಡು ಕೂಡ ಹಾಕಿದ್ದೀನಿ. ಇದಕ್ಕೆ ನಾನು ವಾಯ್ಸ್ ಓವರ್ ಕೊಡೋಕ್ಕೂ ಆಗಲ್ಲ, ಮತ್ತು ರಿಯಲ್ ವಾಯ್ಸ್ನೂ ಕೊಡೋಕ್ಕಾಗಲ್ಲ. ಯಾಕಂದರೆ ಅಲ್ಲಿ ದೇವ್ರ ಹಾಡು ಪ್ಲೇ ಆಗ್ತಾಯಿತ್ತು, ಕಾಪಿರೈಟ್ಸ್ ಕ್ಲೈಮ್ ಬರತ್ತೆ ಅಂತ ಹೇಳಿ ನಾನು ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ. ನನಗೆ ಎರಡು ಸಲ ಕಾಪಿರೈಟ್ಸ್ ಕ್ಲೈಮ್ ಬಂದಿದೆ, ಇನ್ನೊಂದು ಸಲ ಬಂತು ಅಂದರೆ ಪ್ರಾಬ್ಲಮ್ ಆಗುತ್ತೆ, ಮೂರೇ ಚಾನ್ಸ್ ಇರೋದು ಅಂತ ಹೇಳಿ ನಾನು ತುಂಬ ಹುಷಾರಾಗಿ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ ಫುಲ್ ವಾಯ್ಸ್ನ. ಅಲ್ಲಿ ಓಂ ಶಕ್ತಿ ದೇವ್ರದ್ದೇ ಹಾಡು ಪ್ಲೇ ಆಗ್ತಾಯಿತ್ತು. ಆ್ಯಂಡ್ ಮಾರ್ನಿಂಗ್ ಟೈಮಲ್ಲಿ ಮಾಡೋ ಪೂಜೆ ಮನಸ್ಸಿಗೆ ತುಂಬ ತೃಪ್ತಿ ಕೊಡುತ್ತೆ, ನಿಜವಾಗ್ಲೂ ಅದು ನಿಜ. ನಾನು ಯಾವಾಗಲೂ ಟೆನ್ ಓ ಕ್ಲಾಕ್ ಮೇಲೇ ಪೂಜೆ ಮಾಡ್ತಾಯಿದ್ದಿದ್ದು. ಈ ಥರ ಹಬ್ಬದ ಟೈಮಲ್ಲಿ ಮಾತ್ರ ನಾನು ಮಾರ್ನಿಂಗೇ ಪೂಜೆ ಮಾಡೋದು. ನಿಜವಾಗ್ಲೂ ಮಾರ್ನಿಂಗ್ ಪೂಜೆ ಮಾಡಬೇಕಾದ್ರೆ ಏನೋ ಒಂಥರ ಮನಸ್ಸು ತೃಪ್ತಿ ಇರುತ್ತೆ, ಮನೆಯೆಲ್ಲ ಏನೋ ಒಂಥರ ಪಾಸಿಟಿವ್ ವೈಬ್ ಇರುತ್ತೆ ಅಂತ ಹೇಳ್ತೀನಿ. ನನಗಿದು ತುಂಬ ಅನುಭವ ಆಗಿದೆ. ಇದ್ರ ಜೊತೆಗೆ ನಂಗೆ ಈ ವರ್ಷ ತುಂಬ ಸ್ಪೆಷಲ್ ಅಂತ ಹೇಳ್ಬೋದು ನಿಜವಾಗ್ಲೂ. ಯಾಕಂತಂದರೆ ನಾನು ಜೂನಲ್ಲಿ ನಾನು ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡಿಕೊಂಡೆ, ಇದೇ ದೇವ್ರ ಹತ್ರ ಬೇಡ್ಕೊಂಡು. ಅದಾದಮೇಲೆ ನನಗೆ ಏನು ವ್ಯೂಸ್ ಕೂಡ ಆಗ್ತಾಯಿರಲಿಲ್ಲ, ಸಬ್ಸ್ಕ್ರೈಬರ್ ಕೂಡ ಆಗ್ತಾಯಿರಲಿಲ್ಲ. ಸ್ವಲ್ಪ ವೀಡಿಯೋಸ್ಗಳನ್ನ ಹಾಕಿ ಅದಾದಮೇಲೆ ಅದು ಗ್ರೋ ಆಗ್ತಿಲ್ಲ ಅಂತ ಹೇಳಿ ಕಂಪ್ಲೀಟಾಗಿ ಡ್ರಾಪ್ ಮಾಡಿದೆ. ಅದಾದಮೇಲೆ ಟೂ ಮಂತ್ಸ್ ಆದಮೇಲೆ ಮತ್ತೆ ಶಾರ್ಟ್ಸ್ಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೆ. ಶಾರ್ಟ್ಸ್ಗಳಿಗೆ three hundred five hundred views ಕೂಡ ಬರ್ತಾಯಿತ್ತು. ಅದೇ ಓಕೆ ಅಂದ್ಬಿಟ್ಟು ನಾನು ಓಕೆ ಅದೇ ಶಾರ್ಟ್ಸ್ಗಳನ್ನೇ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಬಟ್ ಡಿಸೆಂಬರ್ ಟೈಮಲ್ಲಿ ನನ್ನ ಶಾರ್ಟ್ಸ್ಗಳಿಗೆ ಸ್ವಲ್ಪ ವ್ಯೂಸ್ ಜಾಸ್ತಿ ಹೋಗ್ತಾಯಿತ್ತು. ಅಂದರೆ one K, two K, five K ಆ ರೀತಿ ನನಗೆ ವ್ಯೂಸ್ ಹೋಗ್ತಾಯಿತ್ತು. ನಿಜವಾಗ್ಲೂ ತುಂಬ ಖುಷಿ ಆಯಿತು ನನಗೆ. ಬಟ್ ಜಾನ್ ಟೈಮಲ್ಲಿ ಜಾನ್ ಫಸ್ಟಿಂದ ಜಾನ್ ಫೈವ್ ಅಷ್ಟರಲ್ಲಿ ನಂದು ಒಂದು ಶಾರ್ಟ್ಸ್ಗೆ ಫೈವ್ ಲ್ಯಾಕ್ ವ್ಯೂಸ್ ಕಂಪ್ಲೀಟ್ ಆಯಿತು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಅದಕ್ಕೆ ಈ ವರ್ಷ ನನಗೆ ಸ್ಪೆಷಲ್ ಅಂತ ಹೇಳ್ಬೋದು. ಒಂದೇ ವಿಡಿಯೋ ಅಲ್ಲ, ನಾನು ಜಾನ್ವರಿಲಿ ಹಾಕಿದ ಎಲ್ಲ ವೀಡಿಯೋಸ್ಗಳಿಗೂ ವ್ಯೂಸ್ ತುಂಬಾ ಚೆನ್ನಾಗಿ ಹೋಗಿದೆ. ಅದು ಒಂಥರ ಖುಷಿ ಅನಿಸುತ್ತೆ. ನಾನು ಕಂಪ್ಲೀಟಾಗಿ ಡ್ರಾಪ್ ಮಾಡಿದ್ದನ್ನ ಮತ್ತೆ ಕೈಗೆಟ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡಿದಾಗ ಚೆನ್ನಾಗಿ ರೆಸ್ಪಾನ್ಸ್ ಬಂದರೆ ತುಂಬಾ ಖುಷಿ ಆಗುತ್ತೆ. ಇಲ್ಲಾಂದರೆ ನಾನು ಈ ರೀತಿ ರೆಸ್ಪಾನ್ಸ್ ಬಂದಿರಲಿಲ್ಲ ಅಂದಿದ್ದರೆ ನಾನು ನಿಜವಾಗ್ಲೂ ಇಷ್ಟೊತ್ತಿಗೆ ಯೂಟ್ಯೂಬ್ನ ಡ್ರಾಪ್ ಮಾಡಿಬಿಟ್ಟಿದ್ದು ಮಾಡಿಬಿಡ್ತಿದ್ದೆ. ರೆಸ್ಪಾನ್ಸ್ ಚೆನ್ನಾಗಿ ಬಂತು. ಇದು ಸಾಧ್ಯ ಆಗಿದ್ದು ನಾನು ನಂಬಿರೋ ನನ್ನ ದೇವರಿಂದನೇ.
ಬರೀ ವ್ಯೂಸ್ ಅಲ್ಲ, ಅದ್ರ ಜೊತೆಗೆ ನನ್ನ ಸಬ್ಸ್ಕ್ರೈಬರ್ ಕೂಡ ಜಾಸ್ತಿ ಆಗಿದ್ದಾರೆ. ನಾನು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಿದಾಗ ನನ್ನ ಸಬ್ಸ್ಕ್ರೈಬರ್ ಬಂದು ಫಾರ್ಟಿ ಏಯ್ಟ್ ಮೆಂಬರ್ಸ್ ಇದ್ದರು. ಆ ಫಾರ್ಟಿ ಏಯ್ಟ್ ಮೆಂಬರ್ಸ್ ಕೂಡ ನಮ್ಮ ಫ್ರೆಂಡ್ಸ್ಗಳೇ ಆಗಿದ್ದರು.
ಈಗ ಫಾರ್ಟಿ ಏಯ್ಟಿಂದ ಫೋರ್ ತೌಸಂಡ್ subscriber complete ಮಾಡಿದ್ದೀನಿ. ಅದು ತುಂಬಾ ಖುಷಿ ಆಗ್ತಾಯಿದೆ. ಫೋರ್ ತೌಸಂಡ್ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡೋದು ನ್ಯೂ ಯೂಟ್ಯೂಬರ್ಗೆ ಎಷ್ಟು ಕಷ್ಟ ಅಂತ ಯೂಟ್ಯೂಬರ್ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಬಟ್ ನನಗೆ ಬೇಗನೆ ಆಯಿತು ಅಂತ ಹೇಳ್ಬೋದು. ಬರೀ ಒನ್ ಮಂತಲ್ಲೇ ನನಗೆ ಫೋರ್ ತೌಸಂಡ್ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಅದಂತೂ ನಿಜವಾಗ್ಲೂ ಖುಷಿ ಆಗ್ತಾಯಿದೆ. ಲಾಂಗ್ ವೀಡಿಯೋಗೆ ವ್ಯೂಸ್ ಬರದೇ ಇದ್ರೂ ಶಾರ್ಟ್ಸ್ಗಳಿಗೆ ನನಗೆ ವ್ಯೂಸ್ ಹೋಗಿದೆ. ಶಾರ್ಟಲ್ಲೇ ನನಗೆ ಟೂ ಎಮ್ ಕಂಪ್ಲೀಟ್ ಆಗಿದೆ ಈ ವ್ಯೂಸು. ಇದು ಕೂಡ ಖುಷಿ ಇದೆ. ಹೀಗೆ ಇದು ಮುಂದುವರಿಲಿ ಅಂತಲೇ ಬೇಡಿಕೊಂಡು, ಮತ್ತು ಈ ವರ್ಷ ನಾನು ಅಂದ್ಕೊಂಡಿರೋ ಕೆಲಸ ಎಲ್ಲ ಆಗಲಿ ಅಂತಲೇ ಬೇಡಿಕೊಂಡು ದೇವ್ರ ಪೂಜೆನ ಕಂಪ್ಲೀಟ್ ಮಾಡಿಕೊಂಡೆ. ದೇವ್ರ ಪೂಜೆ ಎಲ್ಲ ಮಾಡಿ ಆಗಿತ್ತು. ಅದಾದಮೇಲೆ ನಾನು ಮತ್ತು ನನ್ನ ಹಸ್ಬೆಂಡು ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ. ಬಟ್ ದೇವಸ್ಥಾನದ ಬಾಗಿಲು ಅಷ್ಟು ಬೇಗ ತೆಗ್ದಿರಲಿಲ್ಲ ಅಂತ ಹೇಳಿ ಈಚೆನೇ ಪೂಜೆ ಎಲ್ಲ ಮುಗಿಸ್ಕೊಂಡು ಕೈ ಮುಗ್ಕೊಂಡು ಬಂದ್ವಿ. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವರ್ಷದ ಮೊದಲನೇ vlog ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching.